ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪಂ ಪರಮಾತ್ಮನೇ ನಮಃ. ಧೂಂ ದುರ್ಗಾಯೇ ನಮಃ. ಶಂ ಕ್ಷೇತ್ರಪಾಲಾಯ ನಮಃ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ನವೆಂಬರ್ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಧನಸ್ಸು ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಪ್ರಿಯ ವೀಕ್ಷಕರೇ, ಗುರು ಫಲ ಮುಗ್ದೋಯ್ತಲ್ಲ ಅಂತ ಚಿಂತೆ ಮಾಡಬೇಡಿ. ಬೇರೆ ಬೇರೆ ಗ್ರಹಗಳಿಂದ ಈ ತಿಂಗಳು ಏನು ಫಲ ಅನ್ನುವಂಥ ವಿಚಾರವನ್ನ ನಿಮ್ಗೆ ತಿಳಿಸ್ತೀನಿ. ಪ್ರಿಯ ವೀಕ್ಷಕರೇ, 21 ನವೆಂಬರ್ 2025ರಿಂದ ಶುಕ್ರವಾರ ದಿವಸದಿಂದ ಮಾರ್ಗಶಿರ ಮಾಸ 19 ಡಿಸೆಂಬರ್ 2025ವರೆಗೂ ಶ್ರೀ ಲಕ್ಷ್ಮೀ ಮತ್ತು ವಿಷ್ಣುವನ್ನ ಆರಾಧನೆ ಮಾಡುವಂತಹ ಮಾಸ ಇದು. 2/11/2025 ತುಳಸಿ ವಿವಾಹ ಭಾನುವಾರ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ವ್ರತವನ್ನ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಬೇಕು. ಈ ತಿಂಗಳು ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡುವಂಥದ್ದು ಬಹಳ ಅತ್ಯಂತ ಶ್ರೇಷ್ಠವಾದಂಥದ್ದು ಅಂತ ಪರಿಗಣಿಸಲಾಗುತ್ತೆ. ಆರ್ಥಿಕವಾಗಿ ಸಮೃದ್ಧಿಯಾಗಿರ್ಬೇಕು, ಯಾಕಂದ್ರೆ ಈಗ ದುಡ್ಡು ಬೇಕು, ಎಲ್ಲದಕ್ಕೂ ದುಡ್ಡು ಬೇಕು. ಆಮೇಲೆ ಆರೋಗ್ಯ ಚೆನ್ನಾಗಿರ್ಬೇಕು. ಆರೋಗ್ಯ ಸುಧಾರಣೆ ಆಗೋಕ್ಕೂ ಕೂಡ ಲಕ್ಷ್ಮೀ ಪೂಜೆ ವ್ರತ ಬಹಳ ಇಂಪಾರ್ಟೆಂಟು. ಇನ್ನ 26 ನವೆಂಬರ್ 2025 ಸ್ಕಂದ ಷಷ್ಠಿ, ಶ್ರೀ ಸುಬ್ರಹ್ಮಣ್ಯೇಶ್ವರನ ಆರಾಧನೆ. ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಎಲ್ಲರೂ ಕೂಡ ಸ್ಕಂದ ಷಷ್ಠಿಯ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಷೋಡೋಪಚಾರ, ದೇವರಿಗೆ ಷೋಡೋಪಚಾರ ಪೂಜೆಯಾದ ನಂತರ ಉಪನಯನ ಆಗಿರುವಂತಹ ಬಾಲಕನಿಗೆ ಸುಬ್ರಹ್ಮಣ್ಯ ಸ್ವರೂಪ ಅಂತ ಭಾವಿಸಿ ಗಂಧ, ಪುಷ್ಪ, ವಸ್ತ್ರ, ಧೂಪ, ದೀಪಗಳಿಂದ ಪೂಜಿಸಿ ಭೋಜನ ಮಾಡಿಸುವಂತಹ ಪದ್ಧತಿ ಇದೆ. ಇನ್ನು ಪ್ರಿಯ ವೀಕ್ಷಕರೇ, ಈಗ ಧನಸ್ಸು ರಾಶಿಯವರಿಗೆ ಯಾವ ರೀತಿ ಫಲಾನುಫಲ? ಧನಸ್ಸು ರಾಶಿ ಜಾತಕರಿಗೆ ನೋಡಿ, 2/11/2025 ಶುಕ್ರ ಹಗಲು 1 ಗಂಟೆ 15 ನಿಮಿಷಕ್ಕೆ ನಿಮಗೆ ಆರನೇ ಮನೆ ಅಧಿಪತಿ ಮತ್ತು ಲಾಭಾಧಿಪತಿ ನಿಮಗೆ ಲಾಭ ಸ್ಥಾನದಲ್ಲಿ ಶುಕ್ರ ಸಂಚಾರ ಆಗ್ತಾನೆ. 16/11/2025 ಸೂರ್ಯ ಹಗಲು 1 ಗಂಟೆ 37 ನಿಮಿಷಕ್ಕೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ. 23/11/2025 ಬುಧ ವಕ್ರಿಯಾಗ್ತಾನೆ ತುಲಾ ರಾಶಿಯಲ್ಲಿ. 26/11/2025 ಮತ್ತೆ ಶುಕ್ರ ಬೆಳಿಗ್ಗೆ 11 ಗಂಟೆ 22 ನಿಮಿಷಕ್ಕೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಸಂಚಾರ ಆಗ್ತಾನೆ. ಎಲ್ಲಾದರ ಪ್ರಭಾವ ಧನಸ್ಸು ರಾಶಿ ಜಾತಕರಿಗೆ ಏನು ಪ್ರಭಾವ? ಇಷ್ಟು ದಿವಸ ನಿಮಗೆ ಗುರು ಬಲ ಇತ್ತು, ಗುರು ನಿಮ್ಮ ಜನ್ಮ ರಾಶಿಯನ್ನ ನೋಡ್ತಾ ಇದ್ದ. ಈಗ ಗುರು ಅಷ್ಟಮ ಭಾವಕ್ಕೆ ಸಂಚಾರ ಆಗ್ಬಿಟ್ಟಿದ್ದಾನೆ. ಹಾಗಾದ್ರೆ ಶುಕ್ರ ಲಾಭ ಭಾವದಲ್ಲಿ ಸಂಚಾರ ಆಗ್ತಾನೆ. ಲಾಭಾಧಿಪತಿ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ 11ನೇ ಮನೆ ಆಕ್ಟಿವೇಟ್ ಆಗುತ್ತೆ. 11ನೇ ಮನೆ ಅಂದ್ರೆ ಏನು? ಆಯ. 12ನೇ ಮನೆ ಅಂದ್ರೆ ವ್ಯಯ. ಆಯ ಅಂದ್ರೆ ಬರುವಂಥದ್ದು, ವ್ಯಯ ಅಂದ್ರೆ ಹೋಗುವಂಥದ್ದು. ಆಯ ಅಂದ್ರೆ ಯಾವ್ದು ಬರುತ್ತೆ? ದುಡ್ಡು ಬರುತ್ತಾ? ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರುತ್ತಾ? ಶುಕ್ರ ಅಂದ್ರೆ ಏನು? ಪ್ರಣಯ ಸಂಬಂಧ, ಪ್ರಾಪಂಚಿಕ ಸುಖ ಕೊಡುವಂತಹ ಗ್ರಹ ಶುಕ್ರ. 11ನೇ ಮನೆ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಸ್ನೇಹಿತರಿಂದ, ಅದರಲ್ಲೂ ಸ್ತ್ರೀ ಸ್ನೇಹಿತರಿದ್ರೆ ಅವರಿಂದ ನಿಮಗೆ ಲಾಭ ಆಗುತ್ತೆ. ಪುರುಷ ಜಾತಕರಾಗಿರ್ಬೋದು, ಸ್ತ್ರೀ ಜಾತಕರಾಗಿರ್ಬೋದು, ಪ್ರಣಯ ಸಂಬಂಧಪಟ್ಟಂತಹ ಸುಖ ಪ್ರಾಪ್ತಿಯಾಗುತ್ತೆ. ನಿಮ್ಮ ಅರ್ನಿಂಗ್ ಏನಿದೆಯೋ ಅದು ಇನ್ಕ್ರೀಸ್ ಆಗುತ್ತೆ, ದುಡ್ಡು ಬರಕ್ಕೆ ಜಾಸ್ತಿ ಉತ್ಪತ್ತಿ ಆಗುತ್ತೆ. ಸೋಷಿಯಲ್ ಆಕ್ಟಿವಿಟಿಗಳಲ್ಲಿ ನಿಮ್ಮನ್ನ ನೀವು ತೊಡಸ್ಕೊಂತೀರಾ. ನಿಮ್ಗೆ ನಿಮ್ಮ ವಯಸ್ಸು ಜಾಸ್ತಿ ಆಗಿ ನಿಮ್ಗಾಗ್ಲೇ ಸೊಸೆ ಇದ್ದಾಳೆ ಅಂದ್ರೆ ಸೊಸೆಯಿಂದ ಲಾಭ, ನಿಮಗೆ ಅಳಿಯ ಇದ್ದಾನೆ ಅಂದ್ರೆ ಅಳಿಯನಿಂದ ನಿಮಗೆ ಲಾಭ ಆಗುತ್ತೆ. ಅರ್ನಿಂಗ್ ಕೂಡ ಜಾಸ್ತಿ ಆಗುವಂತಹ ಸಾಧ್ಯತೆಗಳಿದೆ ಧನಸ್ಸು ರಾಶಿ ಜಾತಕರಿಗೆ. ನೋಡಿ, ಗುರು ನಿಮಗೆ ಅಷ್ಟಮ ಭಾವಕ್ಕೆ ಹೋದ್ರೂ ಕೂಡ ಶುಕ್ರ ನಿಮಗೆ ಲಾಭ ಕೊಡ್ತಾನೆ. ಆರನೇ ಮನೆ ಅಂದ್ರೆ ಏನು? ಸರ್ವಿಸ್. ಯಾರ್ಯಾರು ಸೇವಾ ವೃತ್ತಿಯಲ್ಲಿದ್ದೀರಿ, ನೀವು ಏನ್ ಕೆಲಸ ಮಾಡ್ತಿದ್ದೀರಿ ಅಂತ ನಿಮ್ಗೆ ಗೊತ್ತಿರುತ್ತಲ್ಲ, ಸೇವೆ. ಲಾಯರ್ಗಳು ಏನ್ ಮಾಡ್ತಾರೆ? ಸೇವೆ ಮಾಡ್ಬೇಕು. ನಿಮ್ಮ ವೃತ್ತಿ ಸೇವಾ ವೃತ್ತಿ, ಜನಸೇವೆಯೇ ಜನಾರ್ದನ ಸೇವೆ ಅಂತ ನೀವು ಮಾಡ್ತಾ ಹೋಗಿ ದುಡ್ಡು ಬರ್ತಾ ಹೋಗುತ್ತೆ. ಬರೀ ಲಾಯರ್ಗಳಂತಲ್ಲ, ಫಿಸಿಷಿಯನ್ಸ್ ಅಥವಾ ಫ್ಯಾಮಿಲಿ ಡಾಕ್ಟರ್ಸ್, ನೀವೆಲ್ಲ ಸೇವೆ ಮಾಡುವಂತವ್ರು. ನಾನು ಎಕ್ಸಾಂಪಲ್ ಅಷ್ಟೇ ಹೇಳಿದ್ರು. ಸೇವಾ ವೃತ್ತಿಯಲ್ಲಿ ಬೇಕಾದಷ್ಟು ಬರುತ್ತೆ. ಯಾರು ಸೇವಾ ವೃತ್ತಿ ಮಾಡ್ತಾ ಇದ್ದೀರಿ ಅಂತವ್ರಿಗೆಲ್ಲ, ಧನಸ್ಸು ರಾಶಿ ಜಾತಕರಿಗೆಲ್ಲ ಆಯ, ಲಾಭ, ಸುಖ ಪ್ರಾಪ್ತಿಯಾಗುತ್ತೆ. ಹೊಸ ಮನೆ ಖರೀದಿ ಮಾಡುವಂಥದ್ದು. ನೀವು ಪುರುಷ ಜಾತಕರಾಗಿದ್ರೆ ಪತ್ನಿಯಿಂದ ಸುಖ, ಸ್ತ್ರೀಯರಾಗಿದ್ರೆ ಪತಿಯಿಂದ, ಸ್ನೇಹಿತರಿಂದ ಉತ್ತಮ ಬೆಂಬಲ, ಕಲೆ ಸಂಗೀತದಲ್ಲಿ ಆಸಕ್ತಿ, ಅದರಲ್ಲೆಲ್ಲ ಸಫಲತೆ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಜಯ, ಸಕ್ಸಸ್ ಆಗ್ಬೇಕಲ್ಲ, ಅದು ನಿಮಗೆ ಸಫಲತೆ ಆಗುತ್ತೆ. ನೀವು ಮಾಡುವಂತ ವೃತ್ತಿಯಲ್ಲಿ ನಿಪುಣತ್ವ ಉಂಟಾಗುತ್ತೆ. ಅಲಂಕಾರ, ಸೌಂದರ್ಯ ಸಾಧನ ವಸ್ತು ಮಾರಾಟಗಳು, ಸ್ತ್ರೀಯರಿಗೆ ಸಂಬಂಧಪಟ್ಟಂತ ವಸ್ತ್ರಗಳು ಮತ್ತೆ ಕಾಸ್ಮೆಟಿಕ್ಸ್ ಇವೆಲ್ಲ ಮಾರಾಟ ಮಾಡೋರಿಗೆ ಒಳ್ಳೆ ಲಾಭ, ಅಭಿವೃದ್ಧಿಯನ್ನ ತಂದು ಕೊಡುತ್ತೆ. ತಮಗೆ ಮೀರಿ ನಿಮ್ಗೆ ಎಷ್ಟು ಕೆಪಾಸಿಟಿ ಇದೆಯೋ ಅದಕ್ಕಿಂತ ಹೆಚ್ಚು ಧನ ಸಂಗ್ರಹ ಮಾಡ್ತೀರಿ, ಸಂಪಾದನೆ ಮಾಡ್ತೀರಿ. ಶುಕ್ರ ಏಕಾದಶ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ, ಅದ್ರ ಜೊತೆಗೆ ಸಪೋರ್ಟಿವ್ ಆಗಿ ಬುಧ ಕೂಡ ಸಂಚಾರ. ಬುಧ ಎಷ್ಟನೇ ಮನೆ ಅಧಿಪತಿ? ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿ. ಯಾರ್ಯಾರು ಪತಿ ಪತ್ನಿ ಇಬ್ಬರು ಸೇರಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಲಾಭನೋ ಲಾಭ ಮಾಡ್ತೀರಾ.
ತಮ್ಮ ವೃತ್ತಿಯಿಂದ ಲಾಭವನ್ನ ಧನಸ್ಸು ರಾಶಿಯವರು ಲಾಭ ಮಾಡ್ಕೊಂತೀರಾ. ದಶಮ ಭಾವ ಅಂದ್ರೆ ಗೌರವ, ಧನ, ಕರ್ಮ, ನೀವು ಮಾಡುವಂತ ಕಷ್ಟ, ಅದರಿಂದೆಲ್ಲ ನಿಮ್ಗೆ ಏನಾಗುತ್ತೆ? ಲಾಭ ಬರುತ್ತೆ. ಸ್ವಲ್ಪ ಪ್ರಯತ್ನದಲ್ಲಿ ಹೆಚ್ಚು ಲಾಭ ಉಂಟಾಗುತ್ತೆ. ಯಾಕಂದ್ರೆ ಸಪ್ತಮಾಧಿಪತಿ ನಿಮ್ಮ ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಲಾಭ, ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡಿಸುವಂತವ್ರು ದೇಶ ವಿದೇಶಗಳಿಂದ ಓಡಾಟ ಮಾಡಿದ್ರೆ, ಟ್ರಾವೆಲ್ ಮಾಡಿದ್ರೆ ಲಾಭ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ಧನಸ್ಸು ರಾಶಿ ಜಾತಕರಿಗೆ ಹೆಚ್ಚು ಲಾಭ ಮಾಡ್ತೀರಾ. ಗುರುಜಿಗೆಲ್ಲ ಟ್ಯಾರಿಫ್ ನಡೀತಾ ಇದೆಯಲ್ಲ, ಗಲಾಟೆಗಳು ಏನೇ ಇದ್ರೂ ಕೂಡ ನಿಮಗೆ ಧನಸ್ಸು ರಾಶಿ ಜಾತಕರಿಗೆ ಲಾಭ ಉಂಟಾಗುತ್ತೆ. ಬುಧನು ಕೂಡ ಸಪೋರ್ಟಿವ್ ಆಗಿರ್ತಾನೆ. ಬುಧ ಕೂಡ ಲಾಭ ಸ್ಥಾನದಲ್ಲಿ ನಿಮಗೆ ಶುಭ ಫಲ ಕೊಡ್ತಾನೆ. ನಿಮ್ಮ ಕುಟುಂಬದ ಸದಸ್ಯರು ಕೂಡ ನಿಮಗೆ ಸಹಾಯ ಮಾಡ್ತಾರೆ, ಜನ ಸಹಾಯ ಆಗುತ್ತೆ, ಧನಾದಾಯ ಉಂಟಾಗುತ್ತೆ. ಧನ ಆದಾಯ ಲಾಭ, ಯಾಕಂದ್ರೆ ಧನ ಮೂಲ ಇದಂ ಜಗತ್ತಿ, ಜಗತ್ತಲ್ಲಿ ದುಡ್ಡೆಲ್ಲ ಬರಕ್ ಸ್ಟಾರ್ಟ್ ಆಗುತ್ತೆ. ಗುರುಜಿ ನೀವೆಲ್ಲ ಏನೋ ಪ್ರತಿ ತಿಂಗಳು ಹೇಳ್ತಾ ಇದ್ದೀರಾ, ನನ್ಗೇನು ಒಳ್ಳೇದಾಗ್ತಿಲ್ಲ, ಒಂದ್ ವರ್ಷದಿಂದ ವಿಡಿಯೋ ನೋಡ್ತಾ ಇದ್ದೀನಿ, ನಿಮ್ ಕಮೆಂಟ್ ಎಲ್ಲ ನಾವು ನೋಡ್ತಾ ಇರ್ತೀವಿ. ಅದಕ್ಕೆ ಯಾರ ಕಾರಣ? ನಿಮ್ಮ ಹಣೆ ಬರೆಗೆ ಯಾರ ಕಾರಣ? ನೀವೇ. ದೇವರೇ ಅಂತ ನೀವು ದೇವ್ರನ್ನ ಬೇಡ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ. ನಿಮ್ಮ ಹಣೆ ಬರವನ್ನ ನಿಮ್ಮ ಕೈಯಲ್ಲೇ ದೇವ್ರು ಕೊಟ್ಟಿದ್ದಾನೆ. ಅದನ್ನ ನಿಮ್ಮ ಸರಿ ಮಾಡ್ಕೊಳ್ಳೋದು ನಿಮ್ಮ ಜಾತಕ ಅಥವಾ ನಿಮ್ಮ ಕೈ ರೇಖೆಗಳಲ್ಲಿದೆ. ನಿಮ್ಮ ಜಾತಕವನ್ನ ನೀವು ತೋರಿಸಿದಾಗ ನಾನು ಅದಕ್ಕೆ ಬಲವನ್ನ ಯಾವ ರೀತಿ, ನೀವು ಏನು ಪಾಪಗಳು ಮಾಡಿದ್ದೀರಾ, ಏನು ಪೂರ್ವ ಪುಣ್ಯ ಇದೆ, ಅದಕ್ಕೆ ಯಾವ ಗ್ರಹಗಳನ್ನ ನೀವು ಆಕ್ಟಿವೇಟ್ ಮಾಡ್ಕೋಬೇಕು, ಕೈಯಲ್ಲಿರುವಂತಹ ರೇಖೆಗಳು ಹೇಗೆ ನಿಮ್ಗೆ ಸೂಕ್ಷ್ಮವಾಗಿ ಚೇಂಜ್ ಆಗ್ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡಕ್ ಸಾಧ್ಯ ಆಗತ್ತೆ. ನನ್ನ ಜಾತಕ ಇಲ್ಲ ಅಂದ್ರೆ ಡೇಟ್ ಆಫ್ ಬರ್ತ್ ಆದ್ರೂ ಕೊಡಿ, ಎಲ್ಲ ನೀವು ಸುಮ್ಮನೆ ಹಾಗೆ ಇದ್ದು ಎಲ್ಲಾ ಜನಗಳದೂ ಒಂದಲ್ಲ ಇನ್ನೊಂದು ವಿಡಿಯೋಗಳು ನೋಡ್ತಾ ಇದ್ರೆ ಬರೀ ನೋಡೋದ್ರಿಂದ ನಿಮ್ಗೆ ಫಲ ಪ್ರಾಪ್ತಿಯಾಗಲ್ಲ. ನಿಮ್ಗೆ ಫಲ ಪ್ರಾಪ್ತಿಯಾಗ್ಬೇಕಾದ್ರೆ ನೀವು ಸ್ವಪ್ರಯತ್ನವನ್ನ ಮಾಡ್ಬೇಕು. ನಾನು ಹೇಳಿದಂತ ಸುಮ್ಮನೆ ಜಾತಕ ತೋರ್ಸೋದು ಒಂದೇ ಅಲ್ಲ, ಅದ್ರ ಜೊತೆಗೆ ಪರಿಹಾರಗಳನ್ನ ಮಾಡ್ಕೋಬೇಕು. ಅವಾಗ ಇವೆಲ್ಲ ಮನೋಕಾಮನೆಗಳು ಈಡೇರುತ್ತೆ. ಈಗ ಶುಕ್ರನಿಂದ ನಿಮ್ಗೆ ಇಷ್ಟೆಲ್ಲ ಶುಭ ಫಲ ಬರುತ್ತೆ, ನಿಮ್ಗೆಲ್ಲ ಆದಾಯ ಆಗುತ್ತೆ, ಧನಾದಾಯ ಆಗುತ್ತೆ ಅಂತೆಲ್ಲ ಹೇಳಿದೆ. ಅದು ಶುಕ್ರ ನಿಮ್ ಜಾತಕದಲ್ಲಿ ಚೆನ್ನಾಗಿರ್ಬೇಕು. ಮೃತಾವಸ್ಥೆ, ಮೃತ ಅಂದ್ರೆ ಚೆನ್ನಾಗಿ ಬಾಲ್ಯಾವಸ್ಥೆ, ಚಿಕ್ಕ ಮಗು ತರ ಆಗ್ಬಿಟ್ಟಿದ್ರೆ ಫಲ ಇಲ್ಲ. ಅದಕ್ಕೆ ನೋಡ್ಬೇಕು, ಅದನ್ನ ಫಲ ಹೇಗ್ ಪಡಿಸ್ಬೇಕು, ವೀಕ್ ಆಗಿದಾನ, ಸ್ಟ್ರಾಂಗ್ ಆಗಿದಾನ, ಎಷ್ಟು ಸರ್ವಾಷ್ಟಕ ವರ್ಗದಲ್ಲಿ ಎಷ್ಟು ಬಿಂದು ಕೊಟ್ಟಿದ್ದಾನೆ, ನಿಮ್ಗೆ ಯಾವ ದಶಾಭುಕ್ತಿ ನಡೀತಾ ಇದೆ, ಇವೆಲ್ಲ ನಾನು ನೋಡ್ಬೇಕಾಗತ್ತೆ. ಅದರಂತೆ ನಿಮಗೆ ಫಲಗಳು ಚೇಂಜ್ ಆಗುತ್ತೆ. ಅದರಿಂದ ಇದು ಜನರಲ್ ಪ್ರಿಡಿಕ್ಷನ್ ಆಗುತ್ತೆ ಪ್ರಿಯ ವೀಕ್ಷಕರೇ. ಆಮೇಲೆ ದಾಂಪತ್ಯ ಸುಖ ಜೀವನವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ನಾಯಕತ್ವ ಗುಣ ನಿಮ್ಮಲ್ಲಿ ಬರುತ್ತೆ. ಒಟ್ಟು ಗುಂಪುಗೂಡಿಸಿ ಕೆಲಸ ಮಾಡಿಸಿ ಧನ ಲಾಭವನ್ನ ಮಾಡ್ಕೊಂತೀರಾ. ಗುರು ಯಾವಾಗಲೂ ಕೂಡ ಅಶುಭ ಫಲಗಳನ್ನ ಕೊಡಲ್ಲ. ಗುರು ನಿಮ್ಮ ಜನ್ಮರಾಶಾಧಿಪತಿ ಮತ್ತೆ ಚತುರ್ಥಾಧಿಪತಿಯಾಗಿ ಅಷ್ಟಮ ಭಾವದಲ್ಲಿ ಗುರು ಸಂಚಾರ ಆಗ್ಬೇಕಾದ್ರೆ ಕೆಲವೊಂದು ಗುರು ಕೆಟ್ಟವನಾದಾಗ, ನಾವು ಗುರುವಿಗೆ ಗೌರವವನ್ನ ಕೊಡದೇ ಇದ್ದಾಗ, ತಪ್ಪು ಕೆಲಸಗಳನ್ನ ಮಾಡಿದಾಗ ಗುರು ಕೆಟ್ಟವನಾಗ್ಬಿಟ್ರೆ ತುಂಬಾ ಕಷ್ಟ. ಏನಾಗ್ಬಿಡುತ್ತೆ? ಅಪಾಯ ಉಂಟು ಮಾಡ್ಬಿಡ್ತಾನೆ, ಅಪಮಾನಗಳು ಉಂಟಾಗ್ಬಿಡುತ್ತೆ, ಸಂಕಷ್ಟಗಳು ಉಂಟಾಗ್ಬಿಡುತ್ತೆ, ದುಃಖಕರವಾದಂತ ಪ್ರಯಾಣಗಳು ಉಂಟಾಗ್ಬಿಡುತ್ತೆ, ಆಯುಷ್ಯಗೆ ತೊಂದರೆ ಆಗ್ಬಿಡುತ್ತೆ. ಆದ್ರಿಂದ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ಸರಿಯಾದ ಪರಿಹಾರವನ್ನ ನಾನು ಮಾಡ್ಕೊಡ್ತೀನಿ. ಇನ್ನು ಪ್ರಿಯ ವೀಕ್ಷಕರೇ, ನೀವೆಲ್ಲ ನವೆಂಬರ್ ಮಾಸ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವೆಲ್ಲ ನನ್ನ ಚಾನಲ್ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋನ ಶೇರ್ ಮಾಡಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ನಿಮಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಸುಖ ಸಮೃದ್ಧಿ ಪ್ರಾಪ್ತಿಯಾಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.